ಸರ್ಕಾರ ದುಡ್ಡಲ್ಲಿ ಖರ್ಚು ವೆಚ್ಚವನ್ನು ಮಾಡಿಕೊಂಡು ದೆಹಲಿನಲ್ಲಿ ಸತ್ಯಾಗ್ರಹವನ್ನು ಮಾಡ್ತಾರೆ. ಸಾವಿರದ ಒಂಬೈನೂರ ಮೂವತ್ತಾರರ ಮುಸ್ಲಿಂ ಲೀಗಿನ ಮ್ಯಾನಿಫೆಸ್ಟೋ, ಇವತ್ತಿನ ಕಾಂಗ್ರೆಸ್ಸಿನ ಮ್ಯಾನಿಫೆಸ್ಟೋ ಎರಡು ಸಿಮಿಲರ್ ಆಗಿರ್ತಕ್ಕಂಥ. ಕಳೆದ ಹನ್ನೊಂದು ತಿಂಗಳು ಸರ್ಕಾರ ಬಂದು ಇವತ್ತಿಗೆ ಇಲ್ಲಿಗೆ ಹನ್ನೊಂದು ತಿಂಗಳಾಗಿದೆ. ಸಿದ್ದರಾಮಯ್ಯ ಎರಡು ವಿಷಯ ನಿರಂತರವಾಗಿ ಹೇಳ್ಕೊಂಬರ್ತಾರೆ. ಎರಡೇ ವಿಷಯ ಅವ್ರು ಮಾತಾಡ್ತಾ ಇರ್ತಕ್ಕಂಥ. ಒಂದು, ಈ ಸರ್ಕಾರದ ಐದು ಗ್ಯಾರಂಟಿಗಳ ಬಗ್ಗೆ ಮಾತಾಡ್ತಾರೆ, ಇಲ್ಲ ಅಂತೇಳಿ ನರೇಂದ್ರ ಮೋದಿಯವರ ವಿರುದ್ಧವಾಗಿ ಹಾದಿ ಬೀದಿನಲ್ಲಿ ಮಾತಾಡ್ತಕ್ಕಂಥ. ನಮಗೆ ಕೇಂದ್ರ ಸರ್ಕಾರದ ಸಹಕಾರ ಇಲ್ಲ, ನಮಗೆ ತೆರಿಗೆನಲ್ಲಿ ಮೋಸ ಆಗ್ತಾ ಇದೆ ಕೇಂದ್ರದಿಂದ, ನಮ್ಮ ದುಡ್ಡು ಕೇಂದ್ರ ಸರ್ಕಾರ ಉತ್ತರ ರಾಜ್ಯಗಳಿಗೆ ಹಂಚುತ್ತಾ ಇದ್ದಾರೆ ಅನ್ನತಕ್ಕಂಥ ಹಸಿ ಹಸಿ ಸುಳ್ಳನ್ನು ಮೊನ್ನೆ ಸಿದ್ದರಾಮಯ್ಯನವರು ಅಲಿಗೇಷನ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಕೇಂದ್ರ ಸರ್ಕಾರದ ವ್ಯಾಪ್ತಿನಲ್ಲಿ ಈಗಾಗಲೇ ಕೇಂದ್ರಾಡಳಿತ ಪ್ರದೇಶಗಳು ಮೂವತ್ತು ರಾಜ್ಯಗಳಲ್ಲಿ, ಕೇವಲ ಕರ್ನಾಟಕದಲ್ಲಿ ಮಾತ್ರ ಈ ರೀತಿ ಕೇಂದ್ರ ಸರ್ಕಾರದ ವಿರುದ್ಧವಾಗಿ ಒಂದು ಅಲಿಗೇಷನ್ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಸಿದ್ದರಾಮಯ್ಯನವರು ಕೇಂದ್ರ ಸರ್ಕಾರದ ವಿರುದ್ಧವಾಗಿ ಮಾಡ್ಕೊಂಡು ಬರ್ತಾರೆ. ಇವರಲ್ಲಿರ್ತಕ್ಕಂಥ ಲ್ಯಾಪ್ಸಸ್ಸನ್ನು, ಇವರಲ್ಲಿರ್ತಕ್ಕಂಥ ನ್ಯೂನ್ಯತೆಗಳನ್ನು ಮುಚ್ಚಿಡ್ಲಿಕ್ಕೋಸ್ಕರ, ಈ ಸರ್ಕಾರದಲ್ಲಿ ಯಾವುದೇ ರೀತಿ ಅಭಿವೃದ್ಧಿ ಕೆಲಸಗಳಾಗ್ತಾ ಇಲ್ಲ ಅನ್ನೋದನ್ನು ಮುಚ್ಚಿಟ್ಕೊಳ್ಳಿಕ್ಕೋಸ್ಕರ ಆಡಳಿತ ಪಕ್ಷದ ಶಾಸಕರುಗಳೇ ಹೇಳ್ತಾ ಇದ್ದಾರೆ ನಮಗೆ ಎಮ್ ಎಲ್ ಎ ಫಂಡ್ಗಳನ್ನು ರಿಲೀಸ್ ಮಾಡ್ತಾ ಇಲ್ಲ ಅನ್ನತಕ್ಕಂಥ ವಿಚಾರಗಳ ಮುಚ್ಚಿಟ್ಕೊಳ್ಳಿಕ್ಕೋಸ್ಕರ ಕೇಂದ್ರ ಸರ್ಕಾರ ನಮಗೆ ಸಹಕಾರ ಕೊಡ್ತಾ ಇಲ್ಲ, ಕೇಂದ್ರ ಸರ್ಕಾರದ ಬೆಲ್ ಬೆಂಬಲ ಇಲ್ಲ, ನಮ್ಮ ತೆರಿಗೆ ಹಣ ನಮ್ಮ ಹಕ್ಕು ಅಂತೇಳಿ ದೆಹಲಿನಲ್ಲಿ ಇವರು ಸತ್ಯಾಗ್ರಹವನ್ನು ಮಾಡ್ತಾರೆ. ಸರ್ಕಾರ ದುಡ್ಡಲ್ಲಿ ಖರ್ಚು ವೆಚ್ಚವನ್ನು ಮಾಡಿಕೊಂಡು ದೆಹಲಿನಲ್ಲಿ ಸತ್ಯಾಗ್ರಹವನ್ನು ಮಾಡ್ತಾರೆ. ಅಧೀರ್ ರಂಜನ್ ಚೌಧರಿ ಕರ್ನಾಟಕದ ಟ್ಯಾಕ್ಸ್ ಡೆವಲ್ಯೂಷನ್ಸ್ ಬಗ್ಗೆ, ಕರ್ನಾಟಕಕ್ಕೆ ಬರಬೇಕಾಗಿರ್ತಕ್ಕಂಥ ತೆರಿಗೆ ಹಣದ ಬಗ್ಗೆ, ಕರ್ನಾಟಕಕ್ಕೆ ಬರಬೇಕಾಗಿರ್ತಕ್ಕಂಥ ಪಾಲಿನ ಬಗ್ಗೆ, ಹಣದ ಪಾಲಿನ ಬಗ್ಗೆ ಪ್ರಶ್ನೆಯನ್ನು ಕೇಳಿ ಅಂಕಿ ಅಂಶಗಳ ಸಮೇತ ನಿರ್ಮಲಾ ಸೀತಾರಾಮರವರು ಉತ್ತರವನ್ನು ಕೊಟ್ಟಿದ್ದಾರೆ. ಕಳೆದ ಟೂ ತೌಸಂಡ್ ಟೆನ್ನಿಂದ ಟು ಎರಡು ಸಾವಿರದ ನಾಲ್ಕರಿಂದ ಹದಿನಾಲ್ಕರವರೆಗೂ ಎಂಬತ್ಮೂರು ಸಾವಿರ ಕೋಟಿ ತೆರಿಗೆ ರೂಪದಲ್ಲಿ ಬಂದಿರತಕ್ಕಂಥದ್ದು. ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೂ ಎರಡು ಲಕ್ಷದ ಎಂಬತ್ತೊಂದು ಸಾವಿರ ಕೋಟಿ ಹಣ ಬಂದಿರತಕ್ಕಂಥದ್ದು. ಟ್ಯಾಕ್ಸ್ ಡೆವಲ್ಯೂಷನಲ್ಲಿ ಆನ್ಗೋಯಿಂಗ್ ಪ್ರಾಜೆಕ್ಟ್ಗಳ ಬಗ್ಗೆ ಎಷ್ಟು ಆ ಒಂದು ಅವಧಿನಲ್ಲಿ ಬಂದಿತ್ತು, ಮನಮೋಹನ್ ಸಿಂಗರ ಅವಧಿನಲ್ಲಿ, ನಮ್ಮ ಅವಧಿನಲ್ಲಿ ಎಷ್ಟು ಬಂದಿತ್ತು ಅನ್ನುವಂಥದ್ದನ್ನು ಮಲ್ಲಿಕಾರ್ಜುನ್ ಖರ್ಗೆ ಮತ್ತು ಆರಿ ಅಧೀರ್ ರಂಜನ್ ಚೌಧರಿ ಅವರಿಗೆ ನೇರವಾಗಿ ಉತ್ತರವನ್ನು ಕೊಟ್ಟಿದ್ದಾರೆ. ಇಷ್ಟು ಕೊಟ್ಟಿದ್ರು ಸಹ ಕೃಷ್ಣ ಬೈರೇಗೌಡರು ಜಿ ಎಸ್ ಟಿ ಮೀಟಿಂಗಿಗೆ ಅಟೆಂಡ್ ಮಾಡ್ತಾರೆ ಕರ್ನಾಟಕದ ರೆಪ್ರೆಸೆಂಟೇಟಿವ್ ಆಗಿ. ಸಿದ್ದರಾಮಯ್ಯನವರು ನೀತಿ ಆಯೋಗದ ಮುಖ್ಯಮಂತ್ರಿಗಳಾಗಿ ನೀತಿ ಆಯೋಗದ ಸಭೆಗೆ ಹೋಗಬೇಕು, ಹೋಗೋದಿಲ್ಲ. ಆದರೆ ಹಾದಿ ಬೀದಿನಲ್ಲಿ ಕೇಂದ್ರ ಸರ್ಕಾರ ನಮಗೆ ಮಲತಾಯಿ ಧೋರಣೆಯನ್ನು ಮಾಡ್ತಾ ಇದ್ದಾರೆ ಅಂತೇಳಿ ಕನ್ನಡದ ಅಸ್ಮಿತೆಯನ್ನು ತಂದು ಹಿಂದಿ ವಿಚಾರಗಳನ್ನು ಮುಂದೆ ಇಟ್ಕೊಂಡು ಕೇಂದ್ರ ಸರ್ಕಾರನ ಟೀಕೆ ಮಾಡುವಂಥದ್ದು ಸಿದ್ದರಾಮಯ್ಯನವರ ಒಂದು ನಿರಂತರ ಚಾಳಿಯಾಗಿದೆ. ನೂರ ಎಪ್ಪತ್ನಾಲ್ಕು ನೂರ ನಲವತ್ತೇಳು ವರ್ಷ ಇತಿಹಾಸ ಇರ್ತಕ್ಕಂಥ ಕಾಂಗ್ರೆಸ್ ಪಾರ್ಟಿ ಸುಮಾರು ಐದು ದಶಕಗಳ ಕಾಲ ನಿರಂತರವಾಗಿ ಅಧಿಕಾರವನ್ನು ನಡೆಸಿರ್ತಕ್ಕಂಥ ಕಾಂಗ್ರೆಸ್ ಪಾರ್ಟಿ ಒಂದು ಅವಕಾಶ ಕೊಟ್ಟರೆ ಬದಲಾವಣೆ ತರ್ತೀವಿ ಅಂತ ಹೇಳ್ತಾರೆ. ಈ ಕೊಟ್ಟಿರ್ತಕ್ಕಂಥ ಅವಕಾಶದಲ್ಲಿ ಯಾಕೆ ಬದಲಾವಣೆಯನ್ನು ತರಲಿಲ್ಲ ಅನ್ನತಕ್ಕಂಥದ್ದನ್ನು ಹೇಳಿದ್ರು.
ಇವ್ರು ಬಿಡುಗಡೆ ಮಾಡಿರ್ತಕ್ಕಂಥ ಮ್ಯಾನಿಫೆಸ್ಟೋ ಇಂಡಿ ಒಕ್ಕೂಟದ ಮ್ಯಾನಿಫೆಸ್ಟೋನ ಅಥವಾ ಕಾಂಗ್ರೆಸ್ಸಿನ ಮ್ಯಾನಿಫೆಸ್ಟೋನ ಅಂತಕ್ಕಂಥ ಸ್ಪಷ್ಟೀಕರಣವನ್ನು ಕೊಡಬೇಕು. ಈ ಕಾಂಗ್ರೆಸ್ ಒಂದು ರೀತಿ ನ್ಯೂ ಮುಸ್ಲಿಂ ಲೀಗ್ ಪಾರ್ಟಿ ಅನ್ನೋ ರೀತಿಯಲ್ಲೇ ಆಗೋಗ್ಬಿಟ್ಟಿದೆ. ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಮುಸ್ಲಿಂ ಒಂದು ಘೋಷಣೆಯನ್ನು ಮಾಡಿದ್ರು, Muslim League will protect the Sharia personal law of Muslims ಅಂತ ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಮುಸ್ಲಿಂ ಘೋಷಣೆ ಮಾಡಿದ್ರು. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕಾಂಗ್ರೆಸ್ ಅದೇ ರೀತಿ ಘೋಷಣೆ ಮಾಡಿದೆ, Congress will ensure minorities have personal laws ಅಂತ ಇವತ್ತಿನ ಮ್ಯಾನಿಫೆಸ್ಟೋನಲ್ಲಿ ಹಾಕಿದೆ. ಸಾವಿರದ ಒಂಬೈನೂರ ಮೂವತ್ತಾರರ ಮುಸ್ಲಿಂ ಲೀಗಿನ ಮ್ಯಾನಿಫೆಸ್ಟೋ, ಇವತ್ತಿನ ಕಾಂಗ್ರೆಸ್ಸಿನ ಮುಸ್ಲಿಂ ಲೀಸ್ ಲೀಗ್ ಒಂದು ಒಂದೇ ರೀತಿ ಮ್ಯಾನಿಫೆಸ್ಟೋನಲ್ಲಿ ಹಾಕಿದೆ. ಇನ್ನೊಂದು ಘೋಷಣೆಯನ್ನು ಮಾಡಿದರು, Muslim League will fight against majoritarianism ಅನ್ನತಕ್ಕಂಥದ್ದು. ಯಾವ ರೀತಿ ಅವತ್ತು ಮುಸ್ಲಿಂ ಲೀಗ್ ಹಾಕಿತ್ತು ಅದೇ ರೀತಿ ಇವತ್ತು ಹಾಕಿದ್ದಾರೆ. There is no place for the majoritarianism in India ಅನ್ನತಕ್ಕಂಥ ಇವತ್ತಿನ ಕಾಂಗ್ರೆಸ್ ಹಾಕಿದೆ. We will fight for the special scholarship and jobs for Muslims ಅಂತ ಇವತ್ತು ಕಾಂಗ್ರೆಸ್ ಏನು ಹಾಕಿದೆ, we will ensure scholarship for Muslim students to study abroad ಅನ್ನತಕ್ಕಂಥ ಇವತ್ತಿನ ಕಾಂಗ್ರೆಸ್ ಮ್ಯಾನಿಫೆಸ್ಟೋ. ಸಾವಿರದ ಒಂಬೈನೂರ ಮೂವತ್ತಾರರ ಮುಸ್ಲಿಂ ಲೀಗಿನ ಮ್ಯಾನಿಫೆಸ್ಟೋ, ಇವತ್ತಿನ ಕಾಂಗ್ರೆಸ್ಸಿನ ಮ್ಯಾನಿಫೆಸ್ಟೋ ಎರಡು ಸಿಮಿಲರ್ ಆಗಿರ್ತಕ್ಕಂಥ. ಅಂದರೆ ಇವರಿಗೆ ದೇಶದಲ್ಲಿ ದೇಶವನ್ನು ವಿಭಜನೆ ಮಾಡಿದಂಥ ಮುಸ್ಲಿಂ ಲೀಗು ಇವ್ರಿಗೊಂದು ರೀತಿ ಈ ಮ್ಯಾನಿಫೆಸ್ಟೋ ಅಂದರೆ ಒಂದು ರೀತಿ ಮಾರ್ಗದರ್ಶನ ಆಗೋಗ್ಬಿಟ್ಟಿದೆ.